ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರಿಗೂ ಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ವೀಕ್ಷಕರ ಈ ವಾಟ್ಸ್ಆಪ್ ನಂಬರ್ಗೆ ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತಲ್ಲ ಗಾಡಿ ಏಳರಿಂದ ಎಂಟು ಫೋಟೋ ಕರೆಕ್ಟ್ ಆಗಿ ಕ್ಲೀನ್ ಆಗಿ ತೆಗೆದುಬಿಟ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರೇ ಗಾಡಿ ಸೇಲ್ ಮಾಡ್ಬೇಕಾಗಿತ್ತು ಅಂದ್ರೂ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ ಅವರು ಕೂಡ ಸಜೆಷನ್ ಮಾಡಬಹುದು ವೀಕ್ಷಕರೇ ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತಗೋಬೇಕ ಅನಿಸಿದ್ರೆ ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟೇ ಒಂದು ನಂಬರ್ ಕೊಟ್ಟಿರ್ತೀವಿ ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ ಒಂದ್ ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂದ್ರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರ ಸೋಲ್ಡ್ ಅಂತ ಹಾಕಿರ್ತೀವಿ ವೀಕ್ಷಕರ ಇನ್ನು ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರ ಆದ್ರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ ತುಂಬಾ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮೆರಿಬೇಡಿ ವೀಕ್ಷಕರೇ ಬೆಲ್ ಐಕನ್ ಕೂಡ ಒತ್ತಿ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರ ಬನ್ನಿ ವೀಕ್ಷಕರೆ ಹಲೋ ಹಲೋ ಸರ್ ನಮಸ್ತೆ ಹೇಳಿ ಸರ್ ನಮಗೊಂದು ಕೆಂಪು ಬಣ್ಣದ್ದು ಮಾರುತಿ ಸುಜುಕಿ ಸಿಫ್ಟ್ ವಿಡಿಯೋ ವೇರೆಂಟ್ ಕಾರ್ ಗಡಿ ಕಳಿಸ್ಕೊಟ್ಟಿದ್ರೆ ಡಿಸೈರ್ ಡಿಸೈರ್ ಓಕೆ ಸರ್ ವೈಟ್ ಬೋರ್ಡು ಏನೈತ್ರಿ ಮಾಡಲು ಟೂ ತೌಸಂಡ್ ಟೆನ್ ಮಾಡಲು ಎರಡು ಸಾವಿರದ ಹತ್ತು ಹತ್ತು ಮಾಡಲ್ ಐತ್ರಿ ಹಾಂ ಓಕೆ ತಾವು ಓನರ್ ಎಷ್ಟಿದ್ರೆ ಗಾಡಿಗೆ ಸಿಂಗಲ್ಲು

ಹೌದು ಸರ್ ಓಕೆ ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು ಗಾಡಿ ಬಾಡಿ ಲೈನಪ್ಪ ಅಲ್ಲಿ ಯಾವ ತರ ಇಟ್ಟಿದೀರ ಸರ್ ಸೂಪರ್ ಕಂಡೀಷನ್ ಇದೆ ಸರ್ ಏನು ಬರೀ ಡೀಸೆಲ್ ಹಾಕ್ಸ್ಕೊಂಡು ಅದು ಓಡೋದು ಹಂಗೆ ಹಂಗೆ ಇದೆ ಸರ್ ಇಂಜಿನ್ ಮಾತ್ರ ಶಿವ್ ಇಂಜನ್ ಆಗಿರೋದ ಏನ್ ಕೆಲ್ಸ ಆಗೈತ್ರಿ ಅಲ್ರಿ ಏನು ಇಲ್ಲ ಏನಿಲ್ಲ ಸರ್ ಶಿವ ಇಂಜಿನ್ ಐತ್ರಿ ಎಫ್ ಸಿ ಇನ್ಶೂರೆನ್ಸ್ ಇದೆ ಅದರಲ್ಲಿ ಹ್ಮ್ ಹಾ ನಾಲ್ಕು ಅಲೋ ವೀಲ್ಸ್ ಇದೆ ಮ್ಯಾಕ್ ವೀಲ್ ನಾಲ್ಕು ಮ್ಯಾಕ್ ವೀಲ್ ಇದೆ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ ಸರ್ ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಹ್ಮ್ ಪವರ್ ವಿಂಡೋ ಸೆಂಟ್ರಲ್ ಲಾಕ್ ರಿವರ್ಸ್ ಕ್ಯಾಮರಾ ಎಲ್ಲಾ ಇದೆ ಓಕೆ ತಾವು ಎಕ್ಸ್ಟ್ರಾ ಪೆಟೆಡ್ ಕೂಡ ಮಾಡ್ಸಿದ್ರ ಅಡಿಷನಲ್ ಅಂದ್ರೆ ಪವರ್ ಸ್ಟೈರಿಂಗ್ ಪವರ್ ಸ್ಟೈರಿಂಗ್ ಪವರ್ ವಿಂಡೋ ಎಸಿ ವರೆಗೂ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಕಂಪನಿ ಪೆಟ್ಟೆಡ್ ಬಂದಿರೋದ ಆಗಿರೋದ್ರಿಂದ ಕೂಡ ತಾವು ಎಕ್ಸ್ಟ್ರಾ ಪೆಟೆಡ್ ಮಾಡ್ಸಿರೋದ ಹಿಂದಗಡೆ ರಿವರ್ಸ್ ಕ್ಯಾಮರಾ ಆಗಿರ್ಬೋದು ಮತ್ತೆ ಮ್ಯಾಗ್ವಿಲ್ ಆಗಿರ್ಬೋದು ಈ ತರ ತಾವು ಎಕ್ಸ್ಟ್ರಾ ಪೆಟೆಡ್ ಮಾಡ್ಸಿದ್ರ ಹಾ ಮಾಡ್ಸಿದೀನಿ ಸರ್ ಓಕೆ ಅದೇ ಸರ್ ತಾವು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ ತನಕ ಕರೆನಿಂಗ್ ಇಟ್ಟಿದಿರ ಫ್ರೆಶ್ ಇದೆ ಸರ್ ಎರಡು ಕೂಡ ಫ್ರೆಶ್ ಐತ್ರಿ ಗಾಡಿ ತಗೊಂಡ್ರೆ ಎರಡು ಎರಡು ಫ್ರೆಶ್ ಅಲ್ಲೇ ರನ್ನಿಂಗಲ್ಲಿ ಸಿಗುವಂಥದ್ದು ಹಾಂ ಸರ್ ಓಕೆ ಏನ್ ಬರ್ತೈತೆ ರೀ ಮೈಲೇಜ್ ಎಲ್ಲ ತಮ್ಮ ಕೈಯಲ್ಲಿ ಇಪ್ಪತ್ತ್ ಬರುತ್ತೆ ಸರ್ ಮೂರು ತನಕ ಒಳಗೆ ಏನು ಮಿಸ್ ಇಲ್ಲ ಸರ್ ಓಕೆ ಸರ್ ಇನ್ನು ಡೈರೆಕ್ಟ್ ರೇಟ್ ಹೆಚ್ಚೆ ಬಂದಾಗ ಏನು ಕೋಟ್ ಮಾಡ್ತಿರೋ ತ್ರೀ ಲ್ಯಾಕ್ ಫಿಫ್ಟಿ ಮಾಡ್ತಾ ಇದ್ದೀನಿ ಮೂರು ಲಕ್ಷದ ಹದಿನೈದು ಸಾವಿರ ಹ್ಞೂ

ಓಕೆ ಅಲ್ಲ ಒಟ್ಟಿನಲ್ಲಿ ಮುಂದೆ ಬಂದರೂ ಕೂಡ ಹೆಚ್ಚು ಕಡಿಮೆ ಆಗುವಂಥದಲ್ಲ ಅಲ್ಲಿ ಟೇಬಲ್ಲು ಹಾಂ ಸರ್ ಓಕೆ ಗಾಡಿರಂತೆ ಲೊಕೇಶನು ಸರ್ ತುಮಕೂರು ತುಮಕೂರು ಟೌನ್ ಸರ್ ಅಕ್ಕಪಕ್ಕ ಹಳ್ಳಿ ಐತ್ರಿ ಸಿಟಿ ಸಿಟಿನೇ ಐತೆ ರೀ ಹೌದು ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆಯಾ ರೀ ಹಾಂ ಸರ್ ಇದೆ ಕಾಂಟ್ಯಾಕ್ಟ್ ನಂಬರ್ ಅಪ್ಡೇಟ್ ಮಾಡಿರ್ತೀನಿ ನೋಡಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ಹಾಂ ಓಕೆ ಸರ್ ಥ್ಯಾಂಕ್ ಯು ಸರ್ ಯು